ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ದತ್ತಬಾಯ್ ಮುಂದೆ ಇಲ್ಲಿ ದೃಷ್ಟಿಯ ಗುಟ್ಟು ಬಯಲಾಗಿ ಹೋಯಿತು. ಅದರ ನಡುವೆ ದೃಷ್ಟಿಗೆ ದೊಡ್ಡ ಸತ್ಯ ಗೊತ್ತಾಗಿ ಹೋಯಿತು. ಹಾಗಿದ್ರೆ ಮದುವೆನೇ ಮುರಿಯೋಕೆ ಮುಂದಾಗ್ಬಿಟ್ಲ ದೃಷ್ಟಿ? ಏನು ಕತೆ, ಏನಾಯಿತು, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಇಂಪನಾಗೆ ದತ್ತಾಬಾಯಿನ ಮದುವೆ ಆಗೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಅದೇ ರೀತಿ ದತ್ತಾಬಾಯಿಗೂ ಕೂಡ ಇಂಪನ ತನಗೆ ಸರಿಯಾದ ಜೋಡಿ ಅಲ್ಲ ಅಂತ ಕೂಡ ಅನಿಸುತ್ತೆ. ಅದೇ ವಿಷಯವನ್ನು ಅವರು ಇಂಪನ ಜೊತೆ ಮಾತನಾಡಿದ್ರು. ಆದರೂ ಕೂಡ ಈ ಕಡೆ ಇಂಪನ ಕೂಡ ದತ್ತಾಬಾಯಿ ಜೊತೆ ಮಾತಾಡಿದ್ರು. ಈ ಕಡೆ ದತ್ತಾಬಾಯಿ ಮತ್ತು ಇಂಪನ ಉದ್ದೇಶ ಒಂದೇ ಆದರೂ ಕೂಡ ಮದುವೆ ನಿಲ್ಲಿಸೋದು ಅಸಾಧ್ಯ ಅನ್ನೋದು ದತ್ತಾಬಾಯಿ ನಿರ್ಧಾರ. ಆದರೆ ಇಂಪನ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ಮಾತ್ರ ದತ್ತಾಬಾಯಿಗೆ ಗೊತ್ತಲ್ಲ. ಈ ಕಡೆ ಇಂಪನ ತಿಲಕ್ ಅನ್ನೋ ಹುಡುಗನ ಪ್ರೀತಿ ಮಾಡ್ತಿದ್ದಾಳೆ, ಆದರೆ ಅದು ಅವರ ಅಮ್ಮಂಗೆ ಗೊತ್ತದೆ. ಆದರೂ ಕೂಡ ಇಂಪನ ದತ್ತಾಬಾಯಿ ಜೊತೆ ಮದುವೆ ಮಾಡಿಸೋದಕ್ಕೆ ಅವರು ಕೂಡ ಮುಂದಾಗ್ತಿದ್ದಾರೆ. ಈ ಕಡೆ ಇಂಪನ ಊಟ ಮಾಡದೆ ರೂಮಲ್ಲಿ ಅಮ್ಮನ ಜೊತೆ ಮಾತಾಡ್ತಿದ್ದಾಳೆ. ಈ ಕಡೆ ಎಷ್ಟು ನನ್ನ ಮಗಳು ಇಂಥ ಒಂದು ಮನೆ ಸೇರ್ಕೋತಾಳೆ ಅಂತ ನಮಗೆ ಗೊತ್ತೇ ಇರಲಿಲ್ಲ ಅಂತಿದ್ರೆ ಏನಮ್ಮ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ದತ್ತಾಬಾಯಿ ಯಾವಾಗಲೂ ರೌಡಿಸಮ್ ಬಗ್ಗೆನೇ ಮಾತಾಡ್ತಿರ್ತಾರೆ, ಅವರಂದ್ರೆ ನಂಗೆ ಇಷ್ಟನೇ ಇಲ್ಲ. ನಿಜ ಹೇಳಬೇಕು ಅಂದರೆ ನಿನಗೂ ಕೂಡ ಗೊತ್ತಿದೆ ಅಲ್ವಾ ನಾನು ತಿಲಕನ ಪ್ರೀತಿ ಮಾಡ್ತಿರೋದು, ಯಾಕಮ್ಮ ಈ ರೀತಿ ಇವ್ರ ಜೊತೆ ಮದುವೆ ಮಾಡಿಸೋಕೆ ಮುಂದಾಗ್ತಿದ್ಯಾ? ದಯವಿಟ್ಟು ಹಬ್ಬಕ್ಕನ ಹತ್ರ ಹೇಳಿ ನನ್ನನ್ನು ಇಲ್ಲಿಗಿಂದ ಕರ್ಕೊಂಡು ಹೋಗ್ಬೇಡಮ್ಮ ಅಂತಿದ್ರೆ ಏನು ಮಾತಾಡ್ತಿದ್ಯಾ? ಇನ್ನು ಆ 60 ಅಡಿ ಮನೆಗೆ ಬರಬೇಕಾ ಇಂಥ ರಾಜ ವೈಭೋಗದ ಮನೇನ ಬಿಟ್ಟು? ನಿಜ ಹೇಳಬೇಕು ಅಂದರೆ ನನ್ನ ಮಗಳು ಇಂಥ ಮನೆಗೆ ಮದುವೆ ಆಗ್ತಿದ್ದಾಳೆ ಅನ್ನೋದೇ ಖುಷಿ ವಿಷಯ. ಏನು ಮಾತಾಡ್ತಿದ್ಯಾ? ಆ ತಿಲಕ್ ಬಗ್ಗೆ ಇಲ್ಲೆಲ್ಲ ಮಾತಾಡಬೇಡ, ಅವನ ಬಗ್ಗೆ ಯಾಕೆ ಮಾತಾಡ್ತೀಯ? ಸುಮ್ಮನೆ ಅದನ್ನೆಲ್ಲ ಮರ್ತು ಬಿಟ್ಟು ದತ್ತಾಬಾಯಿ ಮನ್ಸನ್ನ ಗೆದ್ದು ಅವ್ರನ್ನ ಮದುವೆ ಆಗಿ ಚೆನ್ನಾಗಿರೋದನ್ನ ಕಲ್ತ್ಕೊ. ಈಗೇನಾದರೂ ನೀನು ಈ ರೀತಿಯಾಗಿ ಮದುವೆ ಆಗಲ್ಲ ಹಾಗೆ ಹೀಗೆ ಅಂದಿದ್ರೆ, ಹಾಗೆ ಹಾಗೆ ಅಂದ್ಬಿಟ್ರೆ ಏನಾಗುತ್ತೆ ಅಂತ ಗೊತ್ತಿದೆ ಅಲ್ವಾ? ನಿಮ್ಮಪ್ಪಂಗೆ ಮೊದಲೇ ವಿಷಯ ಗೊತ್ತಿಲ್ಲ, ವಿಷಯ ಗೊತ್ತಾದರೆ ನನ್ನ ಮಾಂಗಲ್ಯನೇ ಉಳಿಯೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಅಮ್ಮ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಕೂತ್ ತಿನ್ನುವಷ್ಟು ಆಸ್ತಿ ಇದೆ, 10 ಜನ್ಮಕ್ಕೆ ಹೋದ್ರೂ ಮುಗಿಯೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದರ ನಡುವೆ ಇಲ್ಲಿ ಇಂಪನ ಅಮ್ಮ ಏನು ಮಾತಾಡ್ತಿದ್ಯಾ, ನಾನು ತಿಲಕನ ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಿದ್ರು ಅಂತ ಹೇಳ್ತಿದ್ದಾಗೆ ದೃಷ್ಟಿಯಲ್ಲಿಗೆ ಬರ್ತಾಳೆ, ಎಲ್ವನ್ನ ಕೂಡ ಕೇಳಿಸ್ಕೊತಾಳೆ, ಶಾಕ್ ಆಗ್ತಾಳೆ. ಈ ಕಡೆ ಅಮ್ಮ ಮತ್ತು ಮಗಳು ಇಂಪನ ಇಬ್ಬರು ಕೂಡ ದೃಷ್ಟಿನ ನೋಡಿ ಶಾಕ್ ಆಗ್ತಾರೆ, because ಕೇಳಿಸ್ಕೊಂಡ್ರಲ್ಲ ಏನು ಮಾಡುದು ಅಂತ. ಆದರೆ ದೃಷ್ಟಿ ಏನು ಮಾಡ್ತಾಳೆ, ಗೊತ್ತಿದೆ ಅನ್ನೋ ಹಾಗೆ ನಟಿಸೋದೇ ಇಲ್ಲ, ಗೊತ್ತಿಲ್ಲ ಅನ್ನೋ ಹಾಗೆ ನಟಿಸಿ ಬಂದು ಇಲ್ಲಿ ಅಬ್ಬಕ್ಕ ಅಮ್ಮ ಹೇಳಿ ನೀವು ಊಟ ಮಾಡಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಇದನ್ನು ನಿಮಗೆ ಕೊಟ್ಬಿಟ್ಟು ಬಾ ಅಂತ ಹೇಳಿದ್ರು. ತಗೊಳ್ಳಿ ಹಾಲು ಕುಡೀರಿ, ಬ್ರೆಡ್ ತಿನ್ನಿ ಅಂತ ಹೇಳ್ತಿದ್ರೆ ಇಲ್ಲ ನನಗೇನು ಕೂಡ ಬೇಡ ಅಂತ ಹೇಳ್ತಿದ್ದಾಳೆ ಇಂಪನ. ಆದರೆ ಇಲ್ಲಿ ಅವರಮ್ಮ ಪಾಪ ಅಬ್ಬಕ್ಕ ನಿಮ್ಮ ಅತ್ತೆ ಕೊಟ್ಟು ಕಳಿಸಿದ್ದಾರೆ, ತಿನ್ನು ಹಾಗೆ ಹೇಗೆ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಕೂಡ ಫೋರ್ಸ್ ಮಾಡಿದಾಗ ಹಾಲು ಕೊಡ್ತಾರೆ, ಬ್ರೆಡ್ ಬೇಡ ಅಂತಾರೆ. ತದನಂತರ ದೃಷ್ಟಿ ಕೊಟ್ಟು ಹೋಗ್ತಾನೆ. ಮತ್ತೆ ವಾಪಸ್ ಬಂದು ನೋಡಿ ನಾನು ಈ ರೀತಿ ಮಾತಾಡ್ತೀನಿ ಅಂತ ನೀವು ತಪ್ಪು ತಿಳ್ಕೊಬೇಡಿ, ನಿಮ್ಮಮ್ಮ ಹೇಳ್ದಾಗೆ ನೀವು ದತ್ತಾಬಾಯಿ ಮನಸ್ಸನ್ನು ಗೆಲ್ಲಬೇಕು, ಆ ರೀತಿ ಗೆಲ್ಲಬೇಕು ಅಂದರೆ ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದಾಗ ಏನು ಮಾಡಬೇಕಮ್ಮ ಅಂತ ಹೇಳಿ ಇಂಪನ ಅಮ್ಮ ಕೇಳ್ತಾರೆ. ಆಗ ಒಂದಷ್ಟು ಮೂವರು ಕೂಡ ಸೇರಿಕೊಂಡು ಪ್ಲ್ಯಾನ್ ಮಾಡ್ತಾರೆ. ಇಂಪನಾಗಿ ಇಷ್ಟ ಇಲ್ಲ, ಬಟ್ ಆದರೂ ಕೂಡ ಮಾಡಬೇಕಾಗಿರೋ ಸಂದರ್ಭ ಬಂದಿದೆ. ಇದರ ನಡುವೆ ಅತ್ತ ಕಡೆ ಶರು ತುಂಬ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾಳೆ, ಬೈದು ಅಲ್ಲಿಂದ ಕಳಿಸ್ಬಿಡ್ತಾಳೆ ತಂಗಿನ, ನಿನ್ನನ್ನು ಉಳಿಸಿದ್ದು ನಾನು ಸೇಫ್ ಆಗೋಕೆ ಅಂತ ಹೇಳಿ. ಅದರ ನಡುವೆ ಅಲ್ಲಿಗೆ ಇನ್ನೊಂದು ತಂಗಿ ಕೂಡ ಬರ್ತಾರೆ. ಬರ್ತಿದ್ದಾಗೆ ಹೇಮಾ ಬಂದಿದ್ದೆ, ಎಲ್ಲಿಗೆ ಹೋಗ್ತಿದ್ಯಾ ಅಕ್ಕ, ಕೋಪ ಮಾಡ್ಕೊಂಡ್ಲಾ, ಬಾ ನನ್ನ ಹತ್ರ ಇನ್ನೊಂದು ಪ್ಲ್ಯಾನ್ ಇದೆ ಇಂಪನ ಮದುವೆನ ಮುರಿಯೋಕೆ ಅಂತ ಹೇಳಿ ಅಕ್ಕನ ಹತ್ರ ಹೋದರೆ ಶರು ಯಾವುದಕ್ಕೂ ಕೂಡ ಅವಕಾಶ ಮಾಡಿಕೊಡ್ದೆ, ನೀವೇನೂ ಕೂಡ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಇಲ್ಲಿಂದ ಹೋಗ್ತಾ ಇರಿ, ಎಷ್ಟ್ ಸತಿ ಹೇಳೋದು, ನನಗೆ ನಿಮ್ಮ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ನಾನು ಒಂಟಿಯಾಗಿ ಇರಬೇಕು ಅಂತ ಹೇಳ್ತಿದ್ರೆ ಅಕ್ಕ ನನಗೆ ಗೊತ್ತಾಗತ್ತಕ್ಕ ನೀನು ಯಾಕೆ ಈ ರೀತಿ ಕೋಪ ಮಾಡ್ಕೊಂಡಿದ್ಯಾ ಅಂತ. ಇಂಪನ ನಿಶ್ಚಿತಾರ್ಥ ದತ್ತದ ಜೊತೆ ಅಂತ ತಾನೆ, ನೀನೇನು ಯೋಚನೆ ಮಾಡಬೇಡ, ನನ್ನ ಹತ್ರ ಒಳ್ಳೆ ಪ್ಲ್ಯಾನ್ ಇದೆ, ಅದನ್ನು ಹೇಳ್ತೀನಿ, ಖಂಡಿತ ಎಕ್ಸಿಕ್ಯೂಟ್ ಮಾಡಿದ್ರೆ ಖಂಡಿತ ಎಲ್ಲವೂ ಕೂಡ ಸ್ಟಾಪ್ ಆಗುತ್ತೆ ಅಂತ ಹೇಳ್ತಿದ್ದಾಗೆ ನೀವ್ಯಾರೂ ತಲೆ ಕೆಡಿಸ್ಕೋಬೇಕಾಗಿಲ್ಲ, ದತ್ತು ಮದುವೆ ನಿಲ್ಲಿಸೋದು ಇಂಪನ ವಿಷಯ, ಅದು ನನಗೆ ಸೇರಿದ್ದು ನಿಮಗಲ್ಲ ಅಂತ ಹೇಳಿ ಬೈದು ಕಳಿಸ್ಬಿಡ್ತಾರೆ. ಈ ಕಡೆ ತುಂಬ ಬೇಜಾರು ಮಾಡ್ಕೋತಾಳೆ ಹೇಮ, ಯಾಕಕ್ಕ ಬೇಜಾರು ಮಾಡ್ಕೊಂಡಿದ್ಯಾ ಅಕ್ಕ ಆ ರೀತಿ ಅಂದ್ಲು ಅಂತ. ಅಕ್ಕ ಅದೇ ರೀತಿ ಅಲ್ವಾ, ಅವಳು ಕೋಪದಲ್ಲಿದ್ದಾಗ ಇದೇ ರೀತಿ ತಾನೇ ಮಾತಾಡೋದು ಸಿಸ್, ನೀನು ಯಾಕೆ ಅದಕ್ಕೆಲ್ಲ ವರಿ ಮಾಡ್ಕೋತಿದ್ಯಾ, ನಿನ್ನ ಪ್ಲ್ಯಾನ್ ಏನಿದೆ ಅದನ್ನು ಎಕ್ಸಿಕ್ಯೂಟ್ ಮಾಡು, ಅದನ್ನು ಮಾಡಿ ಅದರಲ್ಲಿ ಏನಾದರೂ ನಿಂಗೆ ಸಕ್ಸಸ್ ಆದರೆ ಖಂಡಿತವಾಗ್ಲೂ ಅಕ್ಕನೇ ನಿನಗೆ ಅಪ್ರಿಷಿಯೇಟ್ ಮಾಡ್ತಾಳೆ ಅಂದಾಗ ಹೌದು ಹೌದು ಅಂತ ಹೇಳಿ ಹೇಮಾ ಕೂಡ ಅನ್ಕೋತಾಳೆ. ನಾನು ಬೈಸ್ಕೊಳ್ಳೋದು ಮಾತ್ರನ ನೀನು ಕೂಡ ಬೈಸ್ಕೋಬೇಕು, what A cute ನೇತ್ರ ಅಂತ ತನ್ನ ಬಗ್ಗೆ ತಾನೇ ಹೊಗ್ಳುಕೋತಾಳೆ ನೇತ್ರ. ತದನಂತರ ಈ ಕಡೆ ದತ್ತಾಬಾಯ್ ಡ್ರಿಂಕ್ಸನ್ನು ಗ್ಲಾಸ್ಗೆ ಹಾಕ್ಕೊಂಡೆ ಕುಡಿತಾ ಇಲ್ಲ. ಅಲ್ಲಿಗೆ ಬಜರಂಗಿ ಬರ್ತಾರೆ. ನೋಡು ದತ್ತಬಾಯ್, ನಾನಿಲ್ಲಿಗೆ ಬಂದಿರುವುದು ನಿನ್ನ ಪ್ರಾಣ ಸ್ನೇಹಿತನಾಗಿ, ನಿನ್ನ ಒಂದು PA ಆಗಿ ಅಲ್ಲ, ದಯವಿಟ್ಟು ಹೇಳು, ನನಗೆ ಗೊತ್ತು ನೀನು ಎಷ್ಟೇ ನೋವಾದರೂ ಕೂಡ ಕುಡಿಯೋದಿಲ್ಲ, ನಿನಗೆ ನೋವಾದಾಗೆಲ್ಲ ಕುಡಿಯೋಣ ಬಾ ಅಂತ ಹೇಳಿ ಗ್ಲಾಸ್ ಡ್ರಿಂಕ್ಸ್ ಹಾಕೋತೀಯೋ ಹೊರತು ನಿನ್ನ ಮನಸ್ಸು ನಿನ್ನ ಹಿಡಿತಕ್ಕೆ ಸಿಗೋ ತನಕ ಯಾವುದೇ ಕಾರಣಕ್ಕೂ ನೀನು ಕುಡಿಯೋದಿಲ್ಲ ಅಂತ ಗೊತ್ತದ. ಈಗಲೂ ಕೂಡ ಅದೇ ಕೆಲಸ ಮಾಡ್ತಿದ್ಯಾ, ಏನು ತುಂಬ ಆಲೋಚನೆ ಮಾಡ್ತಿದ್ಯಾ, ವಿಷಯ ಯಾಕೋ ಸೀರಿಯಸ್ ಇದೆ ಅಂತ ಅನ್ನಿಸ್ತಿದೆ ಅಂದಾಗ ಹೌದು ಬಜರಂಗಿ, ಖಂಡಿತವಾಗ್ಲೂ ವಿಷಯ ಸೀರಿಯಸ್ ಇದೆ. ನಿಜ ಹೇಳಬೇಕು ಅಂದರೆ ನಮ್ಮ ಫೀಲ್ಡೇ ತುಂಬಾ ಡೇಂಜರ್, ಆದರೆ ಎಂದೂ ಕೂಡ ನಮ್ಮವರು ಏನಾಗಬಹುದು ನಾನು ಸತ್ತು ಹೋದರೆ ಅನ್ನೋದ್ರ ಬಗ್ಗೆ ನಾನು ಎಂದೂ ಯೋಚನೆ ಮಾಡಲಿಲ್ಲ. ನನ್ನ ಮೇಲೆ ಅಟ್ಯಾಕ್ ಆಯಿತು, ಅಟ್ಯಾಕ್ ಮಾಡಿದ್ದು ಆ ವ್ಯಕ್ತಿ ಅಂತ ಅಂದ್ಕೊಂಡೆ, ಆದರೆ ಆ ರಾಮಪ್ಪ ಬಂದಿದ್ದೆ, ನಾನು ತಪ್ಪೇ ಮಾಡಿಲ್ಲ, ದಯವಿಟ್ಟು ನನ್ನನ್ನು ಕೊಲ್ಲಬೇಡಿ, ನನ್ನನ್ನು ಸಾಯಿಸಬೇಡಿ, ನನ್ನ ಕುಟುಂಬ ಬೀದಿಗೆ ಬಂದ್ಬಿಡುತ್ತೆ ಅಂತ ಹೇಳಿದಾಗ ಅದನ್ನು ಒಪ್ಕೊಳ್ಳೋದು ನನಗೆ ತುಂಬಾ ಕಷ್ಟ ಆಗೋಯ್ತು. ಇದೇ ರೀತಿ ಅಲ್ವಾ, ನನಗೇನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನು ಮಾಡಬೇಕಿತ್ತು ಅಂದಾಗ ದತ್ತಬಾಯಿ ನೀನು ಈ ರೀತಿ ಮಾತಾಡಬೇಡ, ನಿನ್ಗಾಗೋಕ್ಕೂ ಮುನ್ನ ಅಲ್ಲಿ ನಾನು ಇರ್ತೀನಿ ಅಂತ ಬಜರಂಗಿ ಹೇಳ್ತಿದ್ದಾರೆ. ನಿನ್ನಂಥ ಪ್ರಾಣ ಸ್ನೇಹಿತನ ಪಡೆದಿರೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಆದರೂ ಕೂಡ ಬಜರಂಗಿ ನಿಜ ಹೇಳಬೇಕು ಅಂದರೆ ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ನನ್ನ ಕುಟುಂಬ ಏನಾಗ್ಬೋದು ಅನ್ನೋದ್ರ ಬಗ್ಗೆ ಇವಾಗ ಆಲೋಚನೆ ಬರ್ತದೆ. ಅಕ್ಕ ಅಮ್ಮ ಎಲ್ಲರೂ ಕೂಡ ಯಾರು ನೋಡ್ಕೋತಾರೆ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿ ತುಂಬಾ ವರಿ ಮಾಡ್ಕೋತಿದ್ದಾರೆ ದತ್ತಬಾಯ್. ಆದರೆ ಇಲ್ಲಿ ಬಜರಂಗಿ ಮಾತ್ರ ಆ ರೀತಿ ಏನೂ ಆಗೋದಿಲ್ಲ ದತ್ತಬಾಯ್, ಏನು ಯೋಚನೆ ಮಾಡಬೇಡ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಿದ್ದಾರೆ. ತದನಂತರ ಈ ಕಡೆ ಬೆಳಿಗ್ಗೆ ಆಗತ್ತೆ, ದತ್ತಾಬಾಯಿ ತಿಂಡಿಗೆ ಅಂತ ಕುತ್ಕೊಂಡಿದ್ದಾರೆ. ಅಲ್ಲಿ ದೃಷ್ಟಿ ಹಾಗೆ ಇಂಪನ ಅಮ್ಮ ಎಲ್ಲೂ ಕೂಡ ಇದ್ದಾರೆ. ತಿಂಡಿ ಮಾಡ್ತಾ ಇದ್ದಂಗೆ ಅಲ್ಲಿಗೆ ರಾಜು ಕೂಡ ಬರ್ತಾನೆ. ಅಕ್ಕ ನೀನು ನನ್ನ ಹೊಸ ಶೂಸ್ನ ಎಲ್ಲಿಟ್ಟಿದ್ದೆ ಏನು ಅಂತ ಕೇಳ್ತಿದ್ರೆ ಅದಕ್ಕೆ ಮಂಚದ ಕೆಳಗಡೆ ಇಟ್ಟಿದ್ದೀನಿ ಹೋಗು ಅಂದಾಗ ಈ ಕಡೆ ರಾಜ ಬಾಯಲ್ಲಿ ನೀನು ತಿಂಡಿ ಮಾಡಿದ್ಯಾ ಅಂದಾಗ ಇಲ್ಲ, ಈಗ ಮನೆಗೆ ಹೋಗಿ ಮಾಡಬೇಕು ಅಂತ ಹೇಳ್ತಾನೆ. ಹೌದಾ, ಹಾಗಿದ್ರೆ ಬಾ, ಇಲ್ಲೇ ಕೂತ್ಕೊಂಡು ಊಟ ಮಾಡು ಬಾ, ತಿಂಡಿ ಮಾಡು ಬಾ ಅಂತ ಹೇಳಿ ರಾಜನ್ ಕೂರಿಸ್ಕೊಂಡು ತಿಂಡಿ ತಿಂತಿದ್ದಾರೆ. ನಂತರ ಇಂಪನ ಬಂದಿದೆ, ನಾನು ನಿಮಗೋಸ್ಕರ ಹಾಲ್ ಬಾಯ್ ಮಾಡಿದ್ದೀನಿ ಅಂದಾಗ ಈ ಕಡೆ ದತ್ತ ಬೇಡ ಅಂತ ಹೇಳ್ಬಿಡ್ತಾರೆ. ಆದರೆ ನಂತರ ಸೈಲೆಂಟ್ ಕೂಡ ಅಲ್ಲಿ ತಿಂಡಿ ತಿಂತಿರ್ತಾರೆ. ಅಯ್ಯೋ, ಹಾಲ್ಬಾಯ್ ಮಿಸ್ ಆಗ್ತಿದ್ಯಲ್ಲಪ್ಪ, ಏನಪ್ಪ ಮಾಡೋದು, ಅಯ್ಯೋ ಹಾಲ್ಬಾಯ್ ಮಿಸ್ ಆಗ್ತಿದೆ, ಈ ರಾಜನ ನೆಪ ಇಟ್ಕೊಂಡೆ ಹಾಲ್ಬಾಯ್ನ ತಿನ್ಬಿಡೋಣ ಅಂತ ಅಂದ್ಕೊಂಡಿದ್ದೆ, ರಾಜಂಗೆ ಹಾಲ್ಬಾಯ್ ಬೇಕಂತೆ ಹಾಕಿ ಅಂತ ಹೇಳಿ ತಾನು ಕೂಡ ಹಾಕಿಸ್ಕೋತಾರೆ. ಈ ಕಡೆ ದತ್ತಾಬಾಯಿ ಕೂಡ ನನಗೂ ಹಾಕಿ ಅಂತ ಹೇಳ್ತಾರೆ, ಅವ್ರಿಗೂ ಕೂಡ ಹಾಕ್ತಾರೆ. ತಿಂತಿದ್ದಾಗೆ ಎಲ್ಲೋ ಟೇಸ್ಟ್ ನೋಡಿದ್ದೀನಿ ಅಂತ ಅನಿಸುತ್ತೆ, ಡೌಟ್ ಬರುತ್ತೆ. ತದನಂತರ ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳ್ತಾರೆ. ನನಗೇನಿದು ಯಾವುದನ್ನು ಕೂಡ ಮಾಡೋಕೆ ಇಷ್ಟ ಇಲ್ಲ, ಇವ್ರ ಫೋರ್ಸ್ಗೆ ಇನ್ನೂ ಏನೇನು ಮಾಡಬೇಕೋ ನಾನು ಅಂತ ಅನ್ಕೋತಿದ್ದಾರೆ. ಈ ಕಡೆ ಇಂಪನ ಕೂಡ ತದನಂತರ ಇಲ್ಲಿ ಫುಲ್ ಖುಷಿ ಆಗ್ಬಿಡತ್ತೆ. ನನಗೆ ಗೊತ್ತಿತ್ತು ದತ್ತಾಬಾಯಿಗೆ ಈ ಆಲ್ಬಾಯಿ ಇಷ್ಟ ಆಗತ್ತೆ ಅಂತ ಅಂತ ಹೇಳಿ ಇಲ್ಲಿ ದೃಷ್ಟಿ ಕೂಡ ಅನ್ಕೋತಾಳೆ. ನಂತರ ಅದನ್ನು ತಿಂದಂಥ ರಾಜ ಹೇಳುದು, ಅಕ್ಕ ಮಾಡ್ದಾಗೆ ಇದೆ ಹಾಲ್ಬಾಯ್ ಅಕ್ಕ, ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಿದ್ರೆ ಈ ಕಡೆ ದತ್ತಾಬಾಯಿಗೆ ಅನುಮಾನ ಶುರು ಆಗ್ಬಿಡುತ್ತೆ. ಈ ಕಡೆ ಇಂಪನ ಅಮ್ಮ ಎಲ್ಲರೂ ಕೂಡ ಹೆದರೋಕೆ ಶುರು ಆಗ್ಬಿಡ್ತಾರೆ. Because ಹಾಲ್ಬಾಯ್ ಮಾಡಿರೋದು ದೃಷ್ಟಿ, ಬಟ್ ಅದನ್ನು ಕ್ರೆಡಿಟ್ ಹೋಗ್ತಿರೋದು ಇಂಪನಾಗೆ. ಬಟ್ ಈ ಒಂದು ವಿಷಯ ದತ್ತಾಬಾಯಿಗೆ ಗೊತ್ತಾಗಿತ್ತು ಟೇಸ್ಟ್ ನೋಡಿದಾಗಲೇ. ಹಾಗಿದ್ರೆ ಏನು ಮಾಡ್ಬೋದು ಮುಂದೆ ದತ್ತಾಬಾಯಿ? ಇದರ ನಡುವೆ ಬಜರಂಗಿ ಹೇಮಾಗೆ ನೇತ್ರಾಗೆ ಗಾಡಿ ಕಲ್ಸ್ಕೊಡಕ್ಕೆ ಹೋಗಿದ್ದಾರೆ. ಅಲ್ಲಿ ಗಾಡಿ ತುಂಬ ಚೆನ್ನಾಗಿ ಓಡಿಸಿದ್ದೆ, ತನಗೆ ಶಾಕ್ ಆಗಿಬಿಡುತ್ತೆ, ಇಷ್ಟು ಚಂದ ಬ್ರೇಕ್ ಎಲ್ಲ ಹಾಕ್ಬಿಟ್ನ ಅಂತ. ಹಾಗಾಗಿ ಬಜರಂಗಿನ ಹಗ್ ಮಾಡೋಕೆ ಹೋಗ್ತಾಳೆ. ತದನಂತರ ಅಯ್ಯೋ ಖುಷಿಯಿಂದ ನನಗೆ ಮಾಡೋಕೆ ಬರ್ತಿರ್ಲಿಲ್ಲ, ಓಡಿಸೋಕೆ ಬರ್ತಿರ್ಲಿಲ್ಲ ಅಲ್ವಾ, ಹಾಗಾಗಿ ಖುಷಿಯಿಂದ ಹಗ್ ಮಾಡೋಕೆ ಮುಂದಾದೆ. ಸಾರಿ ಬಜರಂಗಿ ಅಂದ ತಕ್ಷಣ ನಗೋಕೆ ಶುರು ಮಾಡಿಬಿಡ್ತಾರೆ. ಯಾಕೆ ನಗ್ತಾ ಬಜರಂಗಿ ಈ ರೀತಿ ನಗ್ತಾ ಇದೆಯಾ ಅಂದಾಗ, ನೀವು ಏನೇ ಮಾಡಲಿ ಕೋಪ ಮಾಡಿಕೊಂಡು ಏನೇ ಅಂದರೂ ಚಿಕ್ಕವಳು ಅಂತ ಮನೇಲೆಲ್ಲ ಸುಮ್ಮನೆ ಆಗ್ತಿದ್ರು. ಆದರೆ ನೀವು ಎಂದೂ ಕೂಡ ಯಾರ ಹತ್ರ ಸಾರಿ ಕೇಳ್ದವ್ರಲ್ಲ, ಆದರೆ ನೀವು ನನ್ನ ಹತ್ರ ಸಾರಿ ಕೇಳ್ತಿದ್ರ, ಅದಕ್ಕೆ ನಗು ಬಂತು ಅಂದಾಗ ಈ ಕಡೆ ನೇತ್ರಾಗೂ ಅನ್ಸುತ್ತೆ, ಹೌದಲ್ವಾ, ನಾನು ಯಾರ ಹತ್ರ ಸಾರಿ ಕೇಳ್ದವಳಲ್ಲ, ಆದರೆ ಬಜರಂಗಿ ಹತ್ರ ಯಾಕೆ ಸಾರಿ ಕೇಳ್ತಿದ್ದೀನಿ ಅಂತ. ನಿಜವಾಗ್ಲೂ ಕೂಡ ನೇತ್ರಾಗೆ ಬಜರಂಗಿ ಮೇಲೆ ಲವ್ ಆಗಿದೆ. ಬಜರಂಗಿನ ಆಕೆ ತುಂಬಾ ಇಷ್ಟಪಡ್ತಿದ್ದಾಳೆ. ಈ ಕಡೆ ಬಜರಂಗಿಗೆ ಯಾವುದೇ ರೀತಿ ಭಾವನೆ ಕೂಡ ಇಲ್ಲ. ನೇತ್ರಮ್ಮ ನೇತ್ರಮ್ಮ ಅಂತಾನೆ ಹೇಳ್ತಿರ್ತಾರೆ. ಆದರೆ ಬಜರಂಗಿ ಮೇಲೆ ಲವ್ ಆಗಿರೋ ನೇತ್ರ ಬಜರಂಗಿಗೆ ಪ್ರಪೋಸ್ ಮಾಡೇ ಬಿಡ್ತಾಳೆ. ಎತ್ತ ಕಡೆ ದೃಷ್ಟಿ ಮಾಡಿದಾಳೆ ಅಂತ ಗೊತ್ತಾಗಿದ್ದೆ ದತ್ತ ಏನು ಮಾಡ್ಬೋದು ಮುಂದಿನ ವಿಡಿಯೋ.